ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಬ್ರಾಹ್ಮಣ ಮಹಾಸಭಾ ಚುನಾವಣೆ, ರಘುನಾಥ್ ಬೆಂಬಲಿಸಲು ನಿರ್ಣಯ. ಕೊರಿಯರ್ ಮೂಲಕ ಉಡುಗೊರೆ ಆಮಿಷ, ರಾಮೋಜಿಗೌಡ ವಿರುದ್ಧ ಆರೋಪ. ಮುಂಬರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನಕ್ಕೆ ನಡೆಯಲಿರುವ ಚುನಾವಣೆಯಲ್ಲಿ ಈ ಹಿಂದೆ ಅತ್ಯಂತ ಅಲ್ಪ ಮತದಿಂದ ಪರಾಭವಗೊಂಡಿದ್ದ ವಿಪ್ರತ್ರಯಿ ಸಭಾದ ಅಧ್ಯಕ್ಷ ರಘುನಾಥ್ ಅವರನ್ನು ಬೆಂಬಲಿಸಬೇಕು ಎಂದು ಹಲವು ಬ್ರಾಹ್ಮಣ ಸಂಘಗಳು ನಿರ್ಣಯ ಕೈಗೊಂಡವು. ಈ ಹಿಂದೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪರಾಭವಗೊಂಡಿದ್ದ ಇನ್ನೊಬ್ಬ ಅಭ್ಯರ್ಥಿ ಹಿರಿಯ ಮಾಜಿ ಉಪಾಧ್ಯಕ್ಷ ಆರ್ ಲಕ್ಷ್ಮೀಕಾಂತ್ ರಘುನಾಥ್ ಅವರನ್ನು ಬೆಂಬಲಿಸಿ ಇಬ್ಬರು ಒಟ್ಟಿಗೆ ವಿಪ್ರಸ್ನೇಹ ಮಿಲನ ಕಾರ್ಯಕ್ರಮವನ್ನು ಬಬ್ಬೂರು ಕಮ್ಮೆ ಸಂಘದ ಸಭಾಂಗಣದಲ್ಲಿ ನಡೆಸಿದರು. ಸಭೆಯಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದ ರಘುನಾಥ್ ಈ ಹಿಂದಿನ ಚುನಾವಣೆಯಲ್ಲಿ ಆದ ಘಟನೆಗಳನ್ನು ವಿವರಿಸಿದ್ದಲ್ಲದೆ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಬ್ರಾಹ್ಮಣ ಮಹಾಸಭಾ ಚುನಾವಣೆ ನಡೆಯುತ್ತಿಲ್ಲ ಎಂದು ಹೇಳಿದರು. ಇದೀಗ ಇಬ್ಬರೂ ಒಂದಾಗಿದ್ದು ಈ ಬಾರಿ ಉತ್ತಮವಾದ ಕಾರ್ಯನಿರ್ವಹಿಸೋಣ. ಈ ಹಿಂದಿನ ಅಧ್ಯಕ್ಷ ಅಶೋಕ್ ಹಾರ್ನಳ್ಳಿ ಅವರಿಗೆ ಯಾವುದೇ ವಿರೋಧ ಮಾಡದೆ ಸಹಕರಿಸಿದ್ದೇವೆ ಎಂದು ವಿವರಿಸಿದರು. ಅವರ ಬಗ್ಗೆ ಮಾತನಾಡುವುದಕ್ಕಿಂತ ನಾವು ಮಾಡುವ ಕಾರ್ಯಗಳ ಕುರಿತಂತೆ ಮುಂದುವರಿಯೋಣ, ನಿಮ್ಮೆಲ್ಲರ ಆಶೀರ್ವಾದವಿರಲಿ ಎಂದು ಹೇಳಿದರು. ಇನ್ನೊಬ್ಬ ಪರಾಜಿತ ಅಭ್ಯರ್ಥಿ ಆರ್ ಲಕ್ಷ್ಮೀಕಾಂತ್ ಮಾತನಾಡಿ, ಯಾವುದೋ ಗಳಿಗೆಯಲ್ಲಿ ನಾವುಗಳು ಬೇರೆ ಬೇರೆಯಾಗಿ ಸ್ಪರ್ಧಿಸಿದ್ದು ಅಶೋಕ್ ಹಾರ್ನಳ್ಳಿ ಆಯ್ಕೆಯಾಗಲು ಅವಕಾಶವಾಯಿತು, ಇಲ್ಲದಿದ್ದರೆ ಸಾಧ್ಯವೇ ಇರುತ್ತಿರಲಿಲ್ಲ. ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನ ಸೇವೆಯ ದೃಷ್ಟಿಯಿಂದ ಇದೆಯೇ ಹೊರತು ಅಧಿಕಾರದಿಂದ ಅಲ್ಲ ಎಂದು ತಿಳಿಸಿದರು. ಈ ಬಾರಿ ರಘುನಾಥ್ ಅವರನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು. ಆಧ್ಯಾತ್ಮ ಚಿಂತಕ ಪಾವಗಡ ಪ್ರಕಾಶ್ ರಾವ್, ವಿದ್ಯಾವಾಚಸ್ಪತಿ ಅರಳುಮಲ್ಲಿಗೆ ಪಾರ್ಥಸಾರಥಿ, ವೇದಬ್ರಹ್ಮ ರಾಮಸ್ವಾಮಿ ಅಯ್ಯಂಗಾರ್, ಬಬ್ಬೂರು ಕಮ್ಮೆ ಸಂಘದ ಅಧ್ಯಕ್ಷ ಡಾಕ್ಟರ್ AV Prasanna ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅದನ್ನು ಇವತ್ತೇ ನೀವು ಡಿಕ್ಲೇರ್ ಮಾಡಿಬಿಡ್ಬೋದು ಅವ್ರು ಎಲೆಕ್ಟ್ ಆಗಿದ್ದಾರೆ ಅಂತ. ಪ್ರೊವೈಡೆಡ್ ನೀವು ಈ ರೀತಿಯಲ್ಲಿ ಕನಿಷ್ಠ 10ರಿಂದ 15 ಜನಗಳನ್ನಾದರೂ ನಮ್ಮ ಕಡೆಯಿಂದ ನಾವು ವೋಟ್ ಮಾಡಿಸಿದ್ವಿ ಈ ಸರಿ ಅನ್ನೋ ತರಕ್ಕೆ ನಾವು ಒಂದು ಪ್ರತಿಜ್ಞಾಬದ್ಧರಾಗಬೇಕು, ವಚನಬದ್ಧರಾಗಬೇಕು ಅನ್ನುವಂತಹ ಮಾತನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಹೇಳಲಿಕ್ಕೆ ತುಂಬಾ ವಿಚಾರಗಳಿತ್ತು, ಆದರೆ ಹೆಚ್ಚು ಹೊತ್ತು ನಾನೇ ಸಮಯ ತಗೊಳ್ಬಾರ್ದು, ತುಂಬಾ ಹಿರಿಯರೆಲ್ಲ ಮಾತಾಡಲಿದೆ. ಹಾಗಾಗಿ ನಾವು ನನ್ನ ಮಾತುಗಳನ್ನು ಮುಗಿಸುವುದರ ಜೊತೆಗೆ ನಮ್ಮ ಅನುಮತಿಯನ್ನು ಪಡೆದು ನಾನು ಸ್ವಲ್ಪ ಬೇಗ ಹೊರಡ್ತಾ ಇದ್ದೇನೆ. ದಯವಿಟ್ಟು ಹಿರಿಯರೆಲ್ಲ ವೇದಿಕೆಯಲ್ಲಿ ನನ್ನನ್ನು ಕ್ಷಮಿಸಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡು ತಮಗೆಲ್ಲರಿಗೂ ಶುಭವನ್ನು ಆಶಿಸಿ ಲಕ್ಷ್ಮೀಕಾಂತ್ ಮತ್ತು ರಘುನಾಥ್ ಅವರಿಗೆ ಶುಭವಾಗಲಿ ಅನ್ನುವಂತಹ ಮಾತನ್ನು ತಮ್ಮೆಲ್ಲರ ಪರವಾಗಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಸಭೆಯಲ್ಲಿ ಕರ್ನಾಟಕ ರಾಜ್ಯದ ವಿವಿಧ ಪದಾಧಿಕಾರಿಗಳು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಬೆಂಗಳೂರು ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿಗೌಡ ಮತದಾರರಿಗೆ ಆಮಿಷ ಒಡ್ಡುತ್ತಿದ್ದು, ಕೊರಿಯರ್ ಮೂಲಕ ಉಡುಗೊರೆಗಳನ್ನು ಕಳುಹಿಸಿಕೊಡುತ್ತಿರುವ ಕುರಿತಂತೆ ಚುನಾವಣಾ ಆಯೋಗಕ್ಕೆ ಭಾರತೀಯ ಜನತಾ ಪಕ್ಷ ದೂರು ನೀಡಿದೆ. ರಾಜಾರೋಷವಾಗಿ ತಮ್ಮ ಭಾವಚಿತ್ರವಿರುವ ಉಡುಗೊರೆಗಳನ್ನು ಪದವೀಧರ ಮತದಾರರಿಗೆ ತಲುಪಿಸುತ್ತಿದ್ದು, ಈ ಕುರಿತು ಕ್ರಮ ಕೈಗೊಳ್ಳುವಂತೆ ಬಿಜೆಪಿ ಮುಖಂಡರು ಆಗ್ರಹಿಸಿದ್ದಾರೆ.
ಬಾಕ್ಸ್ ಒಂದು ಓಪನ್ ಮಾಡಿಸು ನವೀನ್.
ಅಲ್ಲಿ ರಾತ್ರಿ 8:30ಗೆ ಬಂದ ಖಚಿತ ಮಾಹಿತಿ ಮೇರೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾದ ರಾಮೋಜಿಗೌಡ ಅವರು ಹಂಚಿದ್ದಂತಹ ಮತದಾರರಿಗೆ ಹಂಚೋದಕ್ಕೆ ಇಟ್ಕೊಂಡಿರುವಂತಹ ಏನದು ಅಡುಗೆ ಐಟಮ್ಗಳು, ಪಾತ್ರೆಗಳು, ಗಿಫ್ಟ್ ಐಟಮ್ಸ್ಗಳನ್ನೆಲ್ಲ ಚುನಾವಣಾಧಿಕಾರಿಗಳು ಸೀಸ್ ಮಾಡಿದ್ದಾರೆ.
ಗಿಫ್ಟ್ ಐಟಮ್ಸ್
ಸ್ನೇಹಿತರೆ, ನಾವು ಇವತ್ತು 8:30ಗೆ ಎಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟ್ ಮಾಡ್ತೀವಿ. ಈ ರೀತಿ ರಾಮೋಜಿಗೌಡ ಅವರು, ಬೆಂಗಳೂರು ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಆಗಿರುವಂತ, ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರುವಂತ ರಾಮೋಜಿಗೌಡ ಅವರು ಇವತ್ತು ಇಲ್ಲಿ ನಮಗೆ 100ರಿಂದ 150 ಬಾಕ್ಸ್ಗಳು ಸಿಕ್ಕಿದೆ. ಅವರು ರಾಜ್ಯದ ಕಾಂಗ್ರೆಸ್ ಅಭ್ಯರ್ಥಿ ಪದವೀಧರರಿಗೆ ಕೊಡ್ತಾ ಇರುವಂತದ್ದು ಏನು ಅಂದ್ರೆ ತಟ್ಟೆ ಮತ್ತೆ ಚೆಂಬೆ, ಸೆರಾಮಿಕ್ ತಟ್ಟೆ ಮತ್ತೆ ಚೆಂಬನ್ ಕೊಟ್ಟಿದ್ದಾರೆ. ಯಾರೆಲ್ಲ ಮತದಾರರು ಇವ್ರಿಗೆ ಓಟ್ ಹಾಕಿದ್ರೆ ನಿಮ್ಗೆ ಸಿಗುವಂತದ್ದು ತಟ್ಟೆ ಮತ್ತು ಚೆಂಬು ಅಷ್ಟೇ. ಚೆಂಬನ್ ಮಾತ್ರ ಅವ್ರು ನಿಮ್ಗೆ ಕೊಡ್ತಾರೆ. ಇದು ಕೇವಲ ಒಂದು TTDC ಇರುವಂತ ಗೋಡನ್ನ ಪರಿಸ್ಥಿತಿ. ಇದೇ ರೀತಿ ಇಡೀ ಬೆಂಗಳೂರಿನ ಸಾವಿರಾರು ಏನು TTDC ಗೋಡನ್ಗಳಲ್ಲಿ ಇವರು ಅಕ್ರಮವಾಗಿ ಗಿಫ್ಟ್ ಗಳನ್ನ ಅದು ಲೀಗಲ್ ಆಗಿ ಹಂಚ್ತಾ ಇದ್ದಾರೆ. ಎಷ್ಟು ಧೈರ್ಯ ಇರಬೇಕು ಇವರಿಗೆ ಅಂತ ಗೊತ್ತಿಲ್ಲ, ಅಧಿಕಾರಿಗಳ ಸಪೋರ್ಟ್ ಇದೆಯಾ ಅಂತ ಗೊತ್ತಿಲ್ಲ. ಧೈರ್ಯವಾಗಿ 20,000ಕ್ಕೂ, ನಮಗಿರುವಂತ ಮಾಹಿತಿ 20,000ಕ್ಕೂ ಹೆಚ್ಚು ಗಿಫ್ಟ್ ಬಾಕ್ಸ್ ಗಳನ್ನ ಇವತ್ತು ಇಡೀ ರಾಜ್ಯ ಅಂದ್ರೆ ಪದವೀಧರ ಕ್ಷೇತ್ರದಲ್ಲಿ ರಾಮೋಜಿಗೌಡ ಅವರು ಹಂಚ್ತಾ ಇದ್ದಾರೆ.
ಇವತ್ತೊಂದೇ ದಿನ ಬೆಂಗಳೂರು.
ಇವರ ಚುನಾವಣೆಗೆ ಏನೆಲ್ಲ ಇವರು ಆಮಿಷವನ್ನು ಒಡ್ತಾ ಇದ್ದಾರೆ. ಈ ರೀತಿ ಅಕ್ರಮ ನಡೀತಾ ಇದೆ. ಇವಾಗ 130ಕ್ಕೂ ಹೆಚ್ಚು ರಾಮೋಜಿಗೌಡ ಅಂತ ಅದ್ರ ಮೇಲೆ ಹೆಸರಿದೆ. ಜೊತೆಗೆ ಸೆರಾಮಿಕ್ ತಟ್ಟೆ ಮತ್ತೆ ಚೊಂಬು. ಜನರಿಗೆ ರಾಮೋಜಿಗೌಡ ಅವರ ನಿಂಬುದ್ರೆ ಸಿಗುವಂತದ್ದು ಕೇವಲ ಚೊಂಬು. ಇಲ್ಲಿ ನೋಡಿ, ಇಲ್ಲಿ ಬಿತ್ತು. ಅದೇ ರೀತಿ ಅನೇಕ ಬಾಕ್ಸ್ ಗಳಿದೆ. ಇದು ಒಂದು TTDC office ನ ಸ್ಥಿತಿ. ಆದ್ರೆ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಅನೇಕ ಬ್ರಾಂಚ್ ಗಳಿದೆ. ಎಲ್ಲಾ ಬ್ರಾಂಚ್ ಗಳಲ್ಲೂ 150ರಿಂದ 200, 300 ಅಂತಂದ್ರೆ 20,000ಕ್ಕೂ ಹೆಚ್ಚು ಆಮಿಷವನ್ನು ಒಡ್ಡಿ ಇವರು ಮತವನ್ನು ಪಡಿತಾ ಇದ್ದಾರೆ. ಇವ್ರಿಗೆ ಯಾವುದೇ ರೀತಿಯ ಅರ್ಹತೆ ಇಲ್ಲ. ಪದವೀಧರರು ಯೋಚನೆ ಮಾಡಿ ಮತವನ್ನ ಹಾಕ್ಬೇಕು. ಈ ರೀತಿ ಅಕ್ರಮಗಳನ್ನ ನಿಲ್ಲಿಸಬೇಕು ಅಂದ್ರೆ ನಾವು ಅತ್ಯಂತ ಒಳ್ಳೆಯ ಅಭ್ಯರ್ಥಿ ಆದಂತ ಬಿಜೆಪಿ ಅಭ್ಯರ್ಥಿ ಆಗಿರುವಂತ ಆದೇವೇಗೌಡ ಅವರಿಗೆ ಅತ್ಯಂತ ಹೆಚ್ಚಿನ ಮತವನ್ನ ನೀಡಿ ಗೆಲ್ಲಿಸಬೇಕು. ಈ ರೀತಿ ಅಕ್ರಮಕ್ಕೆ ಚುನಾವಣಾ ಅಧಿಕಾರಿಗಳು ಏನ್ ಕ್ರಮ ತಗೋತಾರೆ, ಇವರನ್ನ ಈ ರೀತಿ ಅಕ್ರಮ ಮಾಡೋದ್ ನೋಡಿದ್ರೆ ಇವ್ರನ್ನ ಚುನಾವಣೆಯಿಂದ ಬಹಿಷ್ಕರಿಸಬೇಕು ಅಂತ ನಾನು ರಾಜ್ಯದ ಚುನಾವಣಾ ಅಧಿಕಾರಿಗಳ ಕೇಳ್ಕೊತೀವಿ. ಈ ರೀತಿ ಅಕ್ರಮವನ್ನ ತಕ್ಷಣ ನಿಲ್ಲಿಸಬೇಕು. ಎಲ್ಲ TTDC ಆಫೀಸ್ಗಳಿಗೆ ತಕ್ಷಣ ಹೋಗಿ ರೈಡ್ ಮಾಡ್ಬೇಕು ಅಂತ ಕೇಳ್.
ಬೌಲು ಏನು ನೇಮ್ ಗೀಮ್ ಏನು ಇದೆಯಾ ಅದರಲ್ಲಿ?
ಇಲ್ಲ, ಅದು ಬಾಕ್ಸ್ ಮೇಲೆ ಇದೆಯಲ್ಲ ಸರ್, ಇನ್ನೇನು
ಬಾಕ್ಸಲ್ಲಿ ಇದೆ ಸರ್. ಬಾಲಲ್ಲಿ ಇದ್ರ ಮೇಲೆ ಇರುತ್ತಾ ಅಂತ ಗೆಸ್ ನೋಡೋದು.
ಅದು ಏನಾರು ಮಾಡಿ ಸರ್,
ಹೌದು, ಹಾಂ.
ಮಾಡಿಸಿ ಮಾಡಿಸಿ ಸರ್. ಅದರಲ್ಲಿ ಏನಿದೆ ನೋಡಿ ಸರ್, ಪೇಪರ್ಸ್ ಏನಿದೆ ನೋಡಿ ಸರ್, ತೆಗೀರಿ ಅದು ಪ್ರಣಾಳಿಕೆ.
ಅದು ಇನ್ನೊಂದು.
ಇರಿ ಇರಿ ಸರ್, ಪ್ರಣಾಳಿಕೆ.